ಮಾನ್ಯರೇ, ನಾವು ಇತ್ತೀಚೆಗೆ ರಾಮೇಶ್ವರ ಹಾಗೂ ಕನ್ಯಾಕುಮಾರಿ ಪ್ರವಾಸ ಮಾಡಿ ಬಂದೆವು. ಕಂಡ ಅನುಭವದಿಂದ ರಚಿಸಿದ ಪ್ರವಾಸ ಕವಿತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ರಾಮಸೇತು ದರ್ಶನ. ಕಾಶಿಯಿಂದ ತಂದ ಗಂಗೆಯ ರಾಮೇಶ್ವರನಿಗೆ ಅಭಿಷೇಕಗೈಯಲು ಹೊರಟೆವು ಹಾರುತ ವಿಮಾನದಲ್ಲಿ ಬಂಧು ಬಳಗದ ಜೊತೆಯಲ್ಲಿ. ಕಾಶಿಯಿಂದ ತಂದ ಗಂಗೆಯ ರಾಮೇಶ್ವರನಿಗೆ ಅಭಿಷೇಕಗೈಯಲು ಹೊರಟೆವು ಹಾರುತ ವಿಮಾನದಲ್ಲಿ ಬಂಧು ಬಳಗದ ಜೊತೆಯಲ್ಲಿ. ಹರಳೆ ರಾಶಿಯ ಮೇಲೆ ತೇಲಾಡುತ್ತಾ ಅಂಬರದಲ್ಲಿ, ಹರಳೆ ರಾಶಿಯ ಮೇಲೆ ತೇಲಾಡುತ್ತಾ ಅಂಬರದಲ್ಲಿ. ಸ್ನೇಹಿತ ಬಂಧು ಬಳಗದೊಡನೆ ಕುಶಲೋಪರಿಯಲ್ಲಿ ಸಾಗಿತು ವಿಹಾರ ಗಗನ ಸಖಿಯರ ಆರೈಕೆಯಲ್ಲಿ. ಸ್ನೇಹಿತ ಬಂಧು ಬಂಧುಗಳೊಡನೆ ಕುಶಲೋಪರಿಯಲ್ಲಿ ವಿಮಾನ ಸಾಗಿತು ಗಗನ ಸಖಿಯರ ಆರೈಕೆಯಲ್ಲಿ. ತಲುಪಿದೆವೆಲ್ಲ ತಿರುವನಂತಪುರ ವಿಮಾನ ನಿಲ್ದಾಣ. ಸಾರಿಗೆ ಏರಿ ದೇವಾಲಯದೆಡೆಗೆ ಸಾಗಿತು ಪಯಣ. ತಲುಪಿದೆವೆಲ್ಲ ತಿರುವನಂತಪುರದ ವಿಮಾನ ನಿಲ್ದಾಣ. ಸಾ ಸಾರಿಗೆ ಏರಿ ದೇವಾಲಯದೆಡೆಗೆ ಸಾಗಿತು ಪಯಣ. ತ್ರಯದ್ವಾರಗಳಲ್ಲಿ ಅನಂತ ಪದ್ಮನಾಭನ ವೀಕ್ಷಣ ಪುನೀತಗೊಳಿಸಿತು ಹರಿಯ ವಿರಾಟ್ ಸಂದರ್ಶನ. ತ್ರಯದ್ವಾರಗಳಲ್ಲಿ ಅನಂತ ಪದ್ಮನಾಭನ ವೀಕ್ಷಣ ಪುನೀತಗೊಳಿಸಿತು ಹರಿಯ ವಿರಾಟ್ ಸಂದರ್ಶನ. ಕಾಣುತ್ತ ರಂಗವಿಲಾಸ ಅರಮನೆ ಆರ್ಟ್ ಗ್ಯಾಲರಿ ಗತ ವೈಭವ ವೀಕ್ಷಿಸಿ ನೆನಪಲಿ ಮಿಂದೆವು ಇತಿಹಾಸ. ಕಾಣುತ್ತ ರಂಗವಿಲಾಸ ಅರಮನೆ ಆರ್ಟ್ ಗ್ಯಾಲರಿಯ ಗತ ವೈಭವದಲ್ಲಿ ವೀಕ್ಷಿಸಿ ನೆನಪಲಿ ಮಿಂದೆವು ಇತಿಹಾಸ. ಕವಾಲ ಶಂಕಂ ಕಡಲ ತೀರಗಳ ವಿಹಾರಗೈದೆವು. ಅರಬ್ಬಿ ಸಮುದ್ರದ ಅಲೆಗಳ ಕಣ್ಣಾರೆ ಕಂಡೆವು. ಕವಾಲ ಶಂಕಂ ಕಡಲ ತೀರಗಳಲ್ಲಿ ವಿಹಾರಗೈದೆವು. ಅರಬ್ಬಿ ಸಮುದ್ರದ ಅಬ್ಬರ ಕಣ್ಣಾರೆ ಕಂಡೆವು. ಪುವಾರ ದ್ವೀಪದ ಹಿನ್ನೀರಿನ ದೋಣಿ ವಿಹಾರಯಾನ ಮನರಂಜಿಸಿ ಮೂಡಿಸಿತು ನವೋಲ್ಲಾಸ ಸಂಭ್ರಮ. ಪುವಾರ ದ್ವೀಪದ ಹಿನ್ನೀರಿನ ದೋಣಿ ವಿಹಾರ ಯಾನ ಮನ ತಣಿಸಿ ಮೂಡಿಸಿತು ನವೋಲ್ಲಾಸ ಸಂಭ್ರಮ. ಪುವಾರ ದ್ವೀಪದ ಮೋಟಾರ್ ಬೋಟು ಮನದಣಿಸಿ ಮುಂದುವರಿಯಿತು ಕನ್ಯಾಕುಮಾರಿಯೆಡೆಗೆ ಪಯಣ. ಪುವಾರ ದ್ವೀಪದ ಮೋಟಾರ್ ಬೋಟ್ ಮನದಣಿಸಿ ಮುಂದುವರಿಯಿತು ಕನ್ಯಾಕುಮಾರಿಯೆಡೆಗೆ ಪಯಣ. ಅದು ಬಂದಿತಾಗಲೇ ಕನ್ಯಾಕುಮಾರಿಯ ವಸತಿ ಗೃಹ, ಭಾರತ ಭೂಶಿರ ಅರಬ್ಬಿ ಸಮುದ್ರದ ಕಡಲ ಕಿನಾರ. ಅದು ಬಂದಿತಾಗಲೇ ಕನ್ಯಾಕುಮಾರಿ ವಸತಿ ಗೃಹ, ಭಾರತ ಭೂಷಿತ ಅರಬ್ಬಿ ಸಮುದ್ರದ ಕಡಲ ಕಿನಾರ.
ನಸುಕಲಿ ಎದ್ದು ಸೂರ್ಯೋದಯ ವೀಕ್ಷಣ ಸಂಭ್ರಮ. ನಸುಕಲಿ ಎದ್ದು ಸೂರ್ಯೋದಯ ಸೂರ್ಯೋದಯ ವೀಕ್ಷಣೆ ಸಂಭ್ರಮ. ಕಾಯುತ್ತಾ ಕಾಯುತ್ತಾ ಕಮರಿತು ಮನ, ಕಾಣದೆ ರವಿಯುದಯ. ನಸುಕಲಿ ಎದ್ದು ಸೂರ್ಯೋದಯ ವೀಕ್ಷಣೆ ಸಂಭ್ರಮ. ಕಾಯುತ್ತಾ ಕಾಯುತ್ತಾ ಕಮರಿತು ಮನ, ಕಾಣದೆ ರವಿಯುದಯ. ಪುನೀತರಾದೆವು ಮಾತೆ ಕನ್ಯಾಕುಮಾರಿ ದರ್ಶನದಿಂದ. ಪುನೀತರಾದೆವು ಮಾತೆ ಕನ್ಯಾಕುಮಾರಿ ದರ್ಶನದಿಂದ. ಕಂಡೆವು ದೇವೇಂದ್ರ ಶಾಪ ವಿಮೋಚನದ ಸುಚೀಂದ್ರಂ. ಕಂಡೆವು ದೇವೇಂದ್ರ ಶಾಪ ವಿಮೋಚನದ ಸುಚೀಂದ್ರಂ. ನಾಗರ ದೋಷ ನಿವಾರಕ ನಾಗರ್ಕೋಯಿಲ್ ವೀಕ್ಷಿಸಿ. ನಾಗದೋಷ ನಿವಾರಕ ನಾಗರ್ಕೋಯಿಲ್ ವೀಕ್ಷಿಸಿ. ವಿವೇಕಾನಂದ ರ್ಯಾಕ್ ಕವಿ ತಿರುವಳ್ಳೂರು ಕಾಣಲು ಏ ಮೋಟಾರ್ ಬೋಟ್ ಏರಿ ಸೇರಿದೆವು ಭೂಶಿರದ ಸನ್ನಿಧಿ. ವಿವೇಕಾನಂದ ರ್ಯಾಕ್ ಕವಿ ತಿರುವಳ್ಳೂರು ಕಾಣಲು ಮೋಟಾರ್ ಬೋಟ್ ಏರಿ ಸೇರಿದೆವು ಭೂಶಿರದ ಸನ್ನಿಧಿ. ವಿವೇಕರ ಸ್ಮರಣೆಯಲ್ಲಿ ಸೇರಿದೆವೆಲ್ಲ ಧ್ಯಾನ ಸಮಾಧಿ. ವಿವೇಕರ ಸ್ಮರಣೆಯಲ್ಲಿ ಸೇರಿದೆವೆಲ್ಲ ಧ್ಯಾನ ಸಮಾಧಿ. ವಿವೇಕರ ಗುಣಗಾನ ಮಾಡುತ್ತಾ ತಿರುವಳ್ಳೂರು ಕವಿಯ ಕಣ್ತುಂಬಿಕೊಳ್ಳುತ್ತಾ ಬಂದಿಳಿದೆವು ತಿರುಚಂದೂರು. ವಿವೇಕರ ಗುಣಗಾನ ಮಾಡುತ್ತಾ ತಿರುವಳ್ಳೂರು ಕವಿಯ ಕಣ್ತುಂಬಿಕೊಳ್ಳುತ್ತಾ ಬಂದಿಳಿದೆವು ತಿರುಚಂದೂರು. ಜನ ಸಿಂಧುವಿನಲ್ಲಿ ಸೇರಿದ ಬಿಂದುವಾಯಿತು ನಮ್ಮ ಸ್ಥಿತಿ. ಜನ ಸಿಂಧುವಿನಲ್ಲಿ ಸೇರಿದ ಬಿಂದುವಾಯಿತು ನಮ್ಮ ಸ್ಥಿತಿ. ಭಕ್ತರಲ್ಲೇ ಮುರುಗನ ಕಂಡು ಧನ್ಯವಾಯಿತು ಸನ್ಮತಿ. ಜನ ಸಿಂಧುವಿನಲ್ಲಿ ಸೇರಿದ ಬಿಂದುವಾಯಿತು ನಮ್ಮ ಸ್ಥಿತಿ. ಭಕ್ತರಲ್ಲೇ ಮುರುಗನ ಕಂಡು ಧನ್ಯವಾಯಿತು ಸನ್ಮತಿ. ರಾಮ ಪೂಜಿತ ರಾಮೇಶ್ವರ ಸೇರಿತು ನಮ್ಮ ಪ್ರಯಾಣ. ಅಚ್ಚರಿಗೊಳಿಸಿತು ಅಬ್ಬರರಹಿತ ಸಾಗರ ವೀಕ್ಷಣ. ರಾಮ ಪೂಜಿತ ರಾಮೇಶ್ವರ ಸೇರಿತು ನಮ್ಮ ಪ್ರಯಾಣ. ಅಚ್ಚರಿಗೊಳಿಸಿತು ಅಬ್ಬರರಹಿತ ಸಾಗರ ವೀಕ್ಷಣ. ಇಪ್ಪತ್ತೆರಡು ಬಾವಿಯ ಸ್ನಾನ ಮುದ ನೀಡಿತು ಮೈಮನಕ್ಕೆ. ಇಪ್ಪತ್ತೆರಡು ಬಾವಿಯ ಸ್ನಾನ ಮುದ ನೀಡಿತು ಮೈಮನಕ್ಕೆ. ಸಂಧ್ಯಾಕಾಲದಿ ಬಿಂದು ಮಾಧವ ಸ್ಫಟಿಲಿ ಸ್ಫಟಿಕಲಿಂಗದ ದರ್ಶನ. ಸಂಧ್ಯಾಕಾಲದಿ ಬಿಂದು ಮಾಧವನ ಸ್ಫಟಿಲಿಂಗ್ ಸ್ಫಟಿಕಲಿಂಗದ ದರ್ಶನ. ಧನುಷ್ಕೋಟಿ ಸೀತಾಭಾವಿ ರಾಮ ಸೇತುಗಳ ವೀಕ್ಷಣ. ಧನುಷ್ಕೋಟಿ ಸೀತಾಭಾವಿ ರಾಮ ಸೇತುಗಳ ವೀಕ್ಷಣ. ವಿಭೀಷಣ ಮಂದಿರ ಕಂಡು ಧನ್ಯವಾಯಿತು ತನುಮನ. ರಾಮ ಧನುಷ್ಕೋಟಿ ಸೀತಾಭಾವಿ ರಾಮ ಸೇತುಗಳ ವೀಕ್ಷಣ. ವಿಭೀಷಣ ಮಂದಿರ ಕಂಡು ಧನ್ಯವಾಯಿತು ತನುಮನ. ರಾಷ್ಟ್ರಪತಿ ಅಬ್ದುಲ್ ಕಲಾಂ ಎಂದೆಂದಿಗೂ ಅಮರ. ರಾಷ್ಟ್ರಪತಿ ಅಬ್ದುಲ್ ಕಲಾಮರ್ ಎಂದೆಂದಿಗೂ ಅಮರ. ವೀಕ್ಷಿಸಿ ಧನ್ಯವಾದೆವು ಭಾರತ ರತ್ನರ ಜನ್ಮಸ್ಥಾನ. ರಾಷ್ಟ್ರಪತಿ ಅಬ್ದುಲ್ ಕಲಾಮರ್ ಎಂದೆಂದಿಗೂ ಅಮರ. ವೀಕ್ಷಿಸಿ ಧನ್ಯರಾದೆವು ಭಾರತ ರತ್ನರ ಜನ್ಮಸ್ಥಾನ.
ಮುಂದಿನ ಪಯಣ ತ್ರಿಪುರ ಕೊಂಡರದ ಸುಬ್ರಹ್ಮಣ್ಯಂ, ಇಂದ್ರಸುತೆ ದೇವಸೇನೆ ಸ್ವಾಮಿಯ ವರಿಸಿದ ತಾಣ. ಮುಂದಿನ ಪಯಣ ತ್ರಿಪುರ ಕೊಂಡರದ ಸುಬ್ರಹ್ಮಣ್ಯ, ಇಂದ್ರಸುತೆ ದೇವಸೇನೆ ವರಿಸಿದ ಸ್ವಾಮಿಯ ವರಿಸಿದ ತಾಣ. ತಲುಪಿದೆವಾಗಲೇ ಮೀನಾಕ್ಷಿ ಸುಂದರೇಶ್ವರನ ಸನ್ನಿಧಾನ. ತಲುಪಿದೆವಾಗಲೇ ಮೀನಾಕ್ಷಿ ಸುಂದರೇಶ್ವರನ ಸನ್ನಿಧಾನ. ಆದಿಶಂಕರ ಮಾತೆಯ ಉಗ್ರತ್ವ ನೀಗಿ ಶ್ರೀ ಚಕ್ರದಿ ಬಂಧನ. ತಲುಪಿದೆವಾಗಲೇ ಮೀನಾಕ್ಷಿ ಸುಂದರೇಶ್ವರನ ಸನ್ನಿಧಾನ. ಆದಿಶಂಕರ ಮಾತೆಯ ಉಗ್ರತ್ವ ನೀಗಿ ಶ್ರೀ ಚಕ್ರದಿ ಬಂಧನ. ಮಧುರೆಯ ದರ್ಶನದಿಂದ ಧನ್ಯವಾಯಿತು ಜೀವನ, ಸಾಗಿತು ತಂಜಾವೂರಿನಂತ ನಮ್ಮ ಮುಂದಿನ ಯಾನ. ಮಧುರೆಯ ದರ್ಶನದಿಂದ ಧನ್ಯವಾಯಿತು ಜೀವನ, ಸಾಗಿತು ತಂಜಾವೂರಿನಂತ ನಮ್ಮ ಮುಂದಿನ ಯಾನ. ಬೃಹದಾಕಾರದ ಶಿಲಾಗೋಪುರಗಳ ಪ್ರಾಂಗಣ ವೀಕ್ಷಣ. ಬೃಹದಾಕಾರದ ಶಿಲಾಗೋಪುರಗಳ ಪ್ರಾಂಗಣ ವೀಕ್ಷಣ. ಬೃಹದೇಶ್ವರ ಬೃಹನ್ನಾಯಕಿಯ ವೀಕ್ಷಿಸಿ ಧನ್ಯ ಜೀವನ. ಬೃಹದಾಕಾರದ ಶಿಲಾಗೋಪುರಗಳ ಪ್ರಾಂಗಣ ವೀಕ್ಷಣ, ಬೃಹದ ಬೃಹದೇಶ್ವರ ಬೃಹನ್ನಾಯಕಿಯ ವೀಕ್ಷಿಸಿ ಧನ್ಯವಾಯಿತು ಜೀವನ. ಸಾಗಿತು ಜಂಬುಕೇಶ್ವರದೆಡೆಗೆ ನಮ್ಮ ರಥದ ಪಥ. ಸಾಗಿತು ಜಂಬುಕೇಶ್ವರದೆಡೆಗೆ ನಮ್ಮ ರಥದ ಪಥ. ಮಿಡಿಯಿತು ಜಂಬುಕೇಶ್ವರ ಅಖಿಲಾಂಡೇಶ್ವರ ದರ್ಶನದತ್ತ. ಮಿಡಿಯಿತು ಜಂಬುಕೇಶ್ವರ ಅಖಿಲಾಂಡೇಶ್ವರಿ ದರ್ಶನದತ್ತ. ಹರಿಯಿತು ಶ್ರೀರಂಗಂ ಕಡೆಗೆ ಮುಂದಿನ ಪಯಣ. ಇಪ್ಪತ್ತೊಂದು ಶಿಖರ ಕಂಡು ಧನ್ಯವಾಯಿತು ಕಣ್ಮನ. ಹರಿಯಿತು ಶ್ರೀರಂಗಂ ಕಡೆಗೆ ಮುಂದಿನ ಪ್ರಯಾಣ. ಇಪ್ಪತ್ತೊಂದು ಶಿಖರ ಕಂಡು ಧನ್ಯವಾಯಿತು ಕಣ್ಮನ. ಬೃಹದಾಕಾರದ ದೇವಾಲಯ ಸಮುಚ್ಚಯ ವೀಕ್ಷಿಸಿ ಚಕಿತಗೊಳಿಸಿತು ಹೃನ್ಮನ ಸಡಗರ ಸಂಭ್ರಮ ಸಾಕ್ಷೀಕರಿಸಿ. ಬೃಹದಾಕಾರದ ದೇವಾಲಯ ಸಮುಚ್ಚಯ ವೀಕ್ಷಿಸಿ ಚಕಿತಗೊಳಿಸಿತು ಹೃನ್ಮನ ಸಡಗರ ಸಂಭ್ರಮ ಸಾಕ್ಷೀಕರಿಸಿ. ಶ್ರೀರಂಗನಾಥನ ದರ್ಶನದಿಂದ ಪಾವನವಾಯಿತು ಜನುಮ, ರೋಮಾಂಚಗೊಳಿಸಿತು ಬೃಹತ್ ಶಿಖರಗಳ ದರ್ಶನ. ಶ್ರೀರಂಗನಾಥರ ದರ್ಶನದಿಂದ ಪಾವನವಾಯಿತು ಜನುಮ, ರೋಮಾಂಚಗೊಳಿಸಿತು ಬೃಹತ್ ಶಿಖರಗಳ ದರ್ಶನ. ಸೇರಿದೆವಾಗಲೇ ತಿರುಚನಾಪಲ್ಲಿ ವಿಮಾನ ನಿಲ್ದಾಣ, ಕಲೆ ಸಂಸ್ಕೃತಿ ಪ್ರದರ್ಶನ ಭಾರತೀಯತೆಯ ಅನಾವರಣ. ಸೇರಿದೆವಾಗಲೇ ತಿರುಚನಾಪಲ್ಲಿ ವಿಮಾನ ನಿಲ್ದಾಣ, ಕಲೆ ಸಂಸ್ಕೃತಿ ಪ್ರದರ್ಶನ ಭಾರತೀಯತೆಯ ಅನಾವರಣ. ಶ್ರೀ ರಂಗನಾಥನ ಶಿಖರ ದೇವಾಲಯಗಳ ಅನುರಣನ ಕಂಡು ಚಕಿತವಾಯಿತು ಕಣ್ಮನ, ತುಂಬಿ ಬಂತು ಹೃನ್ಮನ. ಶ್ರೀ ರಂಗನಾಥ ಶಿಖರ ದೇವಾಲಯಗಳ ಅನುರಣನ ಕಂಡು ಚಕಿತವಾಯಿತು ಕಣ್ಮನ, ತುಂಬಿ ಬಂತು ಹೃನ್ಮನ. ತೀರ್ಥಯಾತ್ರೆ ಮಾಡಬೇಕು ಮರ್ಮವರಿಯಲು, ದಾನ ಧರ್ಮ ಮಾಡಬೇಕು ಕರ್ಮ ಕಳೆಯಲು. ತೀರ್ಥಯಾತ್ರೆ ಮಾಡಬೇಕು ಮರ್ಮವರಿಯಲು, ದಾನ ಧರ್ಮ ಮಾಡಬೇಕು ಕರ್ಮ ಕಳೆಯಲು. ಸುಜ್ಞಾನಪ್ರಿಯ ಅನುಗ್ರಹವಿದ್ದರೆ ಬಾಳದು ಚಿನ್ನ, ಸುಜ್ಞಾನಪ್ರಿಯ ಅನುಗ್ರಹವಿದ್ದರೆ ಬಾಳದು ಚಿನ್ನ, ಸುಮಧುರ ಬಾಂಧವ್ಯ ದೊರೆತರೆ ಪ್ರವಾಸ ಚೆನ್ನ. ಸುಜ್ಞಾನಪ್ರಿಯ ಅನುಗ್ರಹವಿದ್ದರೆ ಬಾಳದು ಚಿನ್ನ, ಸುಮಧುರ ಬಾಂಧವ್ಯ ದೊರೆತರೆ ಪ್ರವಾಸ ಚೆನ್ನ.
ಸಂಪೂರ್ಣವಾಯಿತು ಯಾತ್ರೆಯು ಸಡಗರದಿಂದ ಸಂಪೂರ್ಣವಾಯಿತು ಯಾತ್ರೆಯು ಸಡಗರದಿಂದ ಸಹಯಾತ್ರಿಕರ ಜೊತೆ ವಂದನೆ ವಿನಿಮಯದಿಂದ. ಸಂಪೂರ್ಣವಾಯಿತು ಯಾತ್ರೆಯು ಸಡಗರದಿಂದ ಸಹಯಾತ್ರಿಕರ ಜೊತೆ ವಂದನೆ ವಿನಿಮಯದಿಂದ. ರಾಮೇಶ್ವರ ಯಾತ್ರೆಯ ಬಹುದಿನ ಕನಸು ನನಸಾಯಿಸಿ ನನಸಾಗಿಸಿದ ಬಲಮುರಿ ಯಾತ್ರಾ ಸಂಸ್ಥೆಗಿದೋ ವಂದನೆ ಮುದದಿಂದ. ರಾಮೇಶ್ವರದ ಯಾತ್ರೆ ಬಹುದಿನದ ಕನಸು ನನಸಾಗಿಸಿದ ಬಲಮುರಿ ಯಾತ್ರಾ ಸಂಸ್ಥೆಗಿದೋ ವಂದನೆ ಮುದದಿಂದ. ನಿಮ್ಮ ಸುಜ್ಞಾನ ಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ. ಧನ್ಯವಾದಗಳು.